ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗದಿಂದ ನೆದರ್ಲ್ಯಾಂಡ್ನಲ್ಲಿ ಯಶಸ್ವಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ. ಉಡೆನ್ ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗವು ಆತ್ಮೀಯತೆ ಮತ್ತು ಉತ್ಸಾಹದಿಂದ ನೆದರ್ಲ್ಯಾಂಡ್ಸ್ನ Markant Theater Maashorst ಉಡೆನ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿತು. ಈ ಕಾರ್ಯಕ್ರಮದಲ್ಲಿ ನೆದರ್ಲ್ಯಾಂಡ್ಸ್ನ ವಿವಿಧ ನಗರಗಳಿಂದ ಬಂದ ಕನ್ನಡಿಗರು ಸಂಭ್ರಮದ ವಾತಾವರಣದಲ್ಲಿ ಒಂದಾಗಿ ಸೇರಿದರು. ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಏಳರವರೆಗೆ ನಡೆದ ಈ ರಾಜ್ಯೋತ್ಸವದಲ್ಲಿ ಹರ್ಷ, ನಗು, ಸಂಗೀತ ಮತ್ತು ನೃತ್ಯಗಳ ಮೇಳ ಜೋರಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಮನರಂಜನಾ ಚಟುವಟಿಕೆಗಳು, ಸಾಂಸ್ಕೃತಿಕ ಪ್ರದರ್ಶನಗಳು, ಸಂಗೀತ ಹಾಗೂ ನೃತ್ಯಗಳ ಮೂಲಕ ಕನ್ನಡ ಸಂಸ್ಕೃತಿಯ ವೈಭವ ಮೆರೆದಿತು. ವಿಶೇಷ ಆಕರ್ಷಣೆಯಾಗಿ ನಡೆದ ಯಕ್ಷಗಾನ ಪ್ರದರ್ಶನ ಎಲ್ಲರ ಮನಸೆಳೆಯಿತು. ಹಾಸ್ಯ ಕಲಾವಿದ ಪವನ್ ಗೋಪಾಲ್ ಅವರ ಕಾಮಿಡಿ ಕಾರ್ಯಕ್ರಮ ಪ್ರೇಕ್ಷಕರನ್ನ ನಗಿಸುತ್ತಾ ಹಾಲಿನ ನೆನಪು ತರಿತು. ಕಾರ್ಯಕ್ರಮದ ಯಶಸ್ಸಿನ ಕುರಿತು ಅಶೋಕ್ ಹಟ್ಟಿ ಮಾಧ್ಯಮದೊಂದಿಗೆ ಮಾತನಾಡಿ, ನೆದರ್ಲ್ಯಾಂಡ್ಸ್ನ ಕನ್ನಡಿಗರು ತಮ್ಮ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ಇಷ್ಟು ಪ್ರೀತಿ ಮತ್ತು ಗೌರವ ತೋರಿಸಿರುವುದು ನಮಗೆ ಹೆಮ್ಮೆಯ ವಿಷಯ. ಇದು ನಮ್ಮೆಲ್ಲರ ಕನ್ನಡ ಬಾಂಧವ್ಯವನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ ಎಂದು ಹೇಳಿದರು. ಈ ರಾಜ್ಯೋತ್ಸವದ ಯಶಸ್ಸಿಗೆ ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗದ ಸಮಿತಿಯ ಸದಸ್ಯರಾದ ಶ್ರೀವತ್ಸವ ವೆಂಕಟೇಶ್, ಅಶೋಕ್ ಹಟ್ಟಿ, ಸುಮಂತ್, ಶಮೀಕ್, ಸುಮಾ ಮತ್ತು ಲೋಹಿತ್ ಅವರ ಶ್ರಮ ಮತ್ತು ಸಮರ್ಪಣೆ ಪ್ರಮುಖ ಕಾರಣವಾಗಿತ್ತು. ಕನ್ನಡಿಗರ ಸಾಂಸ್ಕೃತಿಕ ಒಗ್ಗಟ್ಟು ಮತ್ತು ಆತ್ಮೀಯತೆಯನ್ನ ಮತ್ತೊಮ್ಮೆ ನೆದರ್ಲ್ಯಾಂಡ್ಸ್ನಲ್ಲಿ ಮೆರೆಸಿದ ಈ ಕಾರ್ಯಕ್ರಮ ಎಲ್ಲರ ಹೃದಯಗಳಲ್ಲಿ ಚಿರಸ್ಥಾಯಿಯಾಗಲಿದೆ. ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗದಿಂದ ನೆದರ್ಲ್ಯಾಂಡ್ನಲ್ಲಿ ಯಶಸ್ವಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ. ಉಡೆನ್ ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗವು ಆತ್ಮೀಯತೆ ಮತ್ತು ಉತ್ಸಾಹದಿಂದ ನೆದರ್ಲ್ಯಾಂಡ್ಸ್ನ Markant Theater Maashorst ಉಡೆನ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿತು. ಈ ಕಾರ್ಯಕ್ರಮದಲ್ಲಿ ನೆದರ್ಲ್ಯಾಂಡ್ಸ್ನ ವಿವಿಧ ನಗರಗಳಿಂದ ಬಂದ ಕನ್ನಡಿಗರು ಸಂಭ್ರಮದ ವಾತಾವರಣದಲ್ಲಿ ಒಂದಾಗಿ ಸೇರಿದರು. ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಏಳರವರೆಗೆ ನಡೆದ ಈ ರಾಜ್ಯೋತ್ಸವದಲ್ಲಿ ಹರ್ಷ, ನಗು, ಸಂಗೀತ ಮತ್ತು ನೃತ್ಯಗಳ ಮೇಳ ಜೋರಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಮನರಂಜನಾ ಚಟುವಟಿಕೆಗಳು, ಸಾಂಸ್ಕೃತಿಕ ಪ್ರದರ್ಶನಗಳು, ಸಂಗೀತ ಹಾಗೂ ನೃತ್ಯಗಳ ಮೂಲಕ ಕನ್ನಡ ಸಂಸ್ಕೃತಿಯ ವೈಭವ ಮೆರೆದಿತು. ವಿಶೇಷ ಆಕರ್ಷಣೆಯಾಗಿ ನಡೆದ ಯಕ್ಷಗಾನ ಪ್ರದರ್ಶನ ಎಲ್ಲರ ಮನಸೆಳೆಯಿತು. ಹಾಸ್ಯ ಕಲಾವಿದ ಪವನ್ ಗೋಪಾಲ್ ಅವರ ಕಾಮಿಡಿ ಕಾರ್ಯಕ್ರಮ ಪ್ರೇಕ್ಷಕರನ್ನ ನಗಿಸುತ್ತಾ ಹಾಲಿನ ನೆನಪು ತರಿತು. ಕಾರ್ಯಕ್ರಮದ ಯಶಸ್ಸಿನ ಕುರಿತು ಅಶೋಕ್ ಹಟ್ಟಿ ಮಾಧ್ಯಮದೊಂದಿಗೆ ಮಾತನಾಡಿ, ನೆದರ್ಲ್ಯಾಂಡ್ಸ್ನ ಕನ್ನಡಿಗರು ತಮ್ಮ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ಇಷ್ಟು ಪ್ರೀತಿ ಮತ್ತು ಗೌರವ ತೋರಿಸಿರುವುದು ನಮಗೆ ಹೆಮ್ಮೆಯ ವಿಷಯ. ಇದು ನಮ್ಮೆಲ್ಲರ ಕನ್ನಡ ಬಾಂಧವ್ಯವನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ ಎಂದು ಹೇಳಿದರು. ಈ ರಾಜ್ಯೋತ್ಸವದ ಯಶಸ್ಸಿಗೆ ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗದ ಸಮಿತಿಯ ಸದಸ್ಯರಾದ ಶ್ರೀವತ್ಸವ ವೆಂಕಟೇಶ್, ಅಶೋಕ್ ಹಟ್ಟಿ, ಸುಮಂತ್, ಶಮೀಕ್, ಸುಮಾ ಮತ್ತು ಲೋಹಿತ್ ಅವರ ಶ್ರಮ ಮತ್ತು ಸಮರ್ಪಣೆ ಪ್ರಮುಖ ಕಾರಣವಾಗಿತ್ತು. ಕನ್ನಡಿಗರ ಸಾಂಸ್ಕೃತಿಕ ಒಗ್ಗಟ್ಟು ಮತ್ತು ಆತ್ಮೀಯತೆಯನ್ನ ಮತ್ತೊಮ್ಮೆ ನೆದರ್ಲ್ಯಾಂಡ್ಸ್ನಲ್ಲಿ ಮೆರೆಸಿದ ಈ ಕಾರ್ಯಕ್ರಮ ಎಲ್ಲರ ಹೃದಯಗಳಲ್ಲಿ ಚಿರಸ್ಥಾಯಿಯಾಗಲಿದೆ. ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗದಿಂದ ನೆದರ್ಲ್ಯಾಂಡ್ನಲ್ಲಿ ಯಶಸ್ವಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ. ಉಡೆನ್ ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗವು ಆತ್ಮೀಯತೆ ಮತ್ತು ಉತ್ಸಾಹದಿಂದ ನೆದರ್ಲ್ಯಾಂಡ್ಸ್ನ ಮರ್ಕಂಟ್ ಥಿಯೇಟರ್ ಮಾಸ್ಟೋಸ್ಟ್ ಉಡೆನ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿತು. ಈ ಕಾರ್ಯಕ್ರಮದಲ್ಲಿ ನೆದರ್ಲ್ಯಾಂಡ್ಸ್ನ ವಿವಿಧ ನಗರಗಳಿಂದ ಬಂದ ಕನ್ನಡಿಗರು ಸಂಭ್ರಮದ ವಾತಾವರಣದಲ್ಲಿ ಒಂದಾಗಿ ಸೇರಿದರು. ಬೆಳಗ್ಗೆ ಹನ್ನೊಂದರಿಂದ ಸಂಜೆ ಏಳರವರೆಗೆ ನಡೆದ ಈ ರಾಜ್ಯೋತ್ಸವದಲ್ಲಿ ಹರ್ಷ, ನಗು, ಸಂಗೀತ ಮತ್ತು ನೃತ್ಯಗಳ ಮೇಳ ಜೋರಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಮನರಂಜನಾ ಚಟುವಟಿಕೆಗಳು, ಸಾಂಸ್ಕೃತಿಕ ಪ್ರದರ್ಶನಗಳು, ಸಂಗೀತ ಹಾಗೂ ನೃತ್ಯಗಳ ಮೂಲಕ ಕನ್ನಡ ಸಂಸ್ಕೃತಿಯ ವೈಭವ ಮೆರೆದಿತು. ವಿಶೇಷ ಆಕರ್ಷಣೆಯಾಗಿ ನಡೆದ ಯಕ್ಷಗಾನ ಪ್ರದರ್ಶನ ಎಲ್ಲರ ಮನಸೆಳೆಯಿತು. ಹಾಸ್ಯ ಕಲಾವಿದ ಪವನ್ ಗೋಪಾಲ್ ಅವರ ಕಾಮಿಡಿ ಕಾರ್ಯಕ್ರಮ ಪ್ರೇಕ್ಷಕರನ್ನ ನಗಿಸುತ್ತಾ ಹಾಲಿನ ನೆನಪು ತರಿತು. ಕಾರ್ಯಕ್ರಮದ ಯಶಸ್ಸಿನ ಕುರಿತು ಅಶೋಕ್ ಹಟ್ಟಿ ಮಾಧ್ಯಮದೊಂದಿಗೆ ಮಾತನಾಡಿ, ನೆದರ್ಲ್ಯಾಂಡ್ಸ್ನ ಕನ್ನಡಿಗರು ತಮ್ಮ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ಇಷ್ಟು ಪ್ರೀತಿ ಮತ್ತು ಗೌರವ ತೋರಿಸಿರುವುದು ನಮಗೆ ಹೆಮ್ಮೆಯ ವಿಷಯ. ಇದು ನಮ್ಮೆಲ್ಲರ ಕನ್ನಡ ಬಾಂಧವ್ಯವನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ ಎಂದು ಹೇಳಿದರು. ಈ ರಾಜ್ಯೋತ್ಸವದ ಯಶಸ್ಸಿಗೆ ಶ್ರೀಗಂಧ ಹಾಲೆಂಡ್ ಕನ್ನಡ ಬಳಗದ ಸಮಿತಿಯ ಸದಸ್ಯರಾದ ಶ್ರೀವತ್ಸವ ವೆಂಕಟೇಶ್, ಅಶೋಕ್ ಹಟ್ಟಿ, ಸುಮಂತ್, ಶಮೀಕ್, ಸುಮಾ ಮತ್ತು ಲೋಹಿತ್ ಅವರ ಶ್ರಮ ಮತ್ತು ಸಮರ್ಪಣೆ ಪ್ರಮುಖ ಕಾರಣವಾಗಿತ್ತು. ಕನ್ನಡಿಗರ ಸಾಂಸ್ಕೃತಿಕ ಒಗ್ಗಟ್ಟು ಮತ್ತು ಆತ್ಮೀಯತೆಯನ್ನ ಮತ್ತೊಮ್ಮೆ ನೆದರ್ಲ್ಯಾಂಡ್ಸ್ನಲ್ಲಿ ಮೆರೆಸಿದ ಈ ಕಾರ್ಯಕ್ರಮ ಎಲ್ಲರ ಹೃದಯಗಳಲ್ಲಿ ಚಿರಸ್ಥಾಯಿಯಾಗಲಿದೆ.